ಶ್ರೀರಾಮ್ ಜೈ ರಾಮ್. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಂ ಪತಯೇ ನಮಃ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ನರಸೀಪುರದ ಶ್ರೀರಾಮದೇವರ ಬೆಟ್ಟದಲ್ಲಿ ದಿನಾಂಕ 14-1-2024ನೇ ಭಾನುವಾರದಿಂದ ದಿನಾಂಕ 15-1-2024ನೇ ಸೋಮವಾರದವರೆಗೆ ಮಕರ ಸಂಕ್ರಾಂತಿಯ ಉತ್ತರಾಯಣ ಪುಣ್ಯಕಾಲದ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಗಳು: ದಿನಾಂಕ 14-1-2024ನೇ ಭಾನುವಾರ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಗಂಗಾ ಪೂಜಾತೀರ್ಥ ಸಂಗ್ರಹ, ಸ್ವಸ್ತಿ ವಾಚನ, ದೀಪಾರಾಧನೆ, ಗುರುಪರಂಪರಾ ಅನುಜ್ಞೆ, ವಿಶ್ವಕ್ಸೇನಾರಾಧನೆ, ಭೂತಶುದ್ಧಿ ಮಂತ್ರನ್ಯಾಸ ಸಂಕಲ್ಪ, ಭಗವದ್ ವಾಸುದೇವ ಪುಣ್ಯಾಹ, ಆಚಾರ್ಯ ಋತ್ವಿಕರಣ, ರಕ್ಷಾಬಂಧನ, ಕಳಶಾರಾಧನೆ, ಮಹಾಮಂಗಳಾರತಿ ಹಾಗೂ ತೀರ್ಥಪ್ರಸಾದ ವಿನಿಯೋಗ. ನಂತರ ಶ್ರೀರಾಮಾಯಣ ಸುಂದರಕಾಂಡದ ಹರಿಕಥಾ ಕಾರ್ಯಕ್ರಮ. ದಿನಾಂಕ 15-1-2024ರ ಸೋಮವಾರ ಉತ್ತರಾಯಣೆ ಪುಣ್ಯಕಾಲದ ಪ್ರಾತಃ ಕಾಲದಲ್ಲಿ ಶ್ರೀರಾಮ ಪಾದಾರವಿಂದಗಳಿಗೆ ವೇದಪಾರಾಯಣ, ಪುಣ್ಯಾಹ, ಫಲಪಂಚಾಮೃತ ಅಭಿಷೇಕ, ನಂತರ ಅಗ್ನಿ ಪ್ರತಿಷ್ಠೆ, ವಿಶ್ವಕ್ಸೇನ ಹೋಮ, ಶ್ರೀರಾಮ ತಾರಕ ಹೋಮ, ಮೂರ್ತಿ ಹೋಮ, ಮಹಾಪೂರ್ಣಾಹುತಿ, ದಿಕ್ಪಾಲಕರ ಬಲಿಪ್ರದಾನ, ಕುಂಭಾಭಿಷೇಕ ಮತ್ತು ಪ್ರಾಕಾರೋತ್ಸವ, ಷೋಡಶೋಪಚಾರ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ಶಾಸ್ತುಮೊರೈ, ರಾಷ್ಟ್ರಾಶೀರ್ವಾದ ತೀರ್ಥ ಪ್ರಸಾದ ವಿನಿಯೋಗವಿದೆ. ಉತ್ತರಾಯಣ ಪುಣ್ಯಕಾಲವಾದ ಮಕರ ಸಂಕ್ರಾಂತಿಯ ಪ್ರಯುಕ್ತ ಶ್ರೀರಾಮ ಪಾದಾರವಿಂದಗಳಿಗೆ ದ್ವಿದಿನ ಸಂಕಲ್ಪಪೂರ್ವಕ ಆಚರಿಸುವ ದೈವಿಕ ದಿವ್ಯ ಮಹೋತ್ಸವ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀರಾಮಚಂದ್ರ ಸ್ವಾಮಿಯ ಪೂರ್ಣ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ಕೋರಲಾಗಿದೆ.